ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನಾ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದೀವಿ ಗೊತ್ತಾ? ಇವಾಗ ಮೊನ್ನೆ ಎಲ್ಲ ವೈರ್ ಬ್ಯಾಗ್ದು ನಿಮಗೆ ತೋರಿಸ್ಕೊಂಡು ಬರ್ತಾ ಇದ್ದಾರೆ ಮ್ಯಾಮ್ ಬಂದು ನಿಮ್ಗೆ ಹೇಳ್ಕೊಡ್ತಾ ಇದ್ದಾರೆ. ಕೆಲವರು ನೋಡ್ತಾ ಇದ್ದೀರಾ, ಕಲಿತಾ ಇದ್ದೀರಾ, ಇನ್ನು ಕೆಲವರು ಫೋನ್ಗಳ್ನು ಮಾಡ್ತಾ ಇದ್ದೀರಾ. ಇವತ್ತೊಂದು ನಿಮಗೆ ಗುಡ್ ನ್ಯೂಸ್ ಹೇಳ್ತೀನಿ. ಏನಪ್ಪಾ ಅಂದ್ರೆ, ಮೇಡಮ್ ಕರೆದ್ಬಿಟ್ಟು ಅವ್ರ ಜೊತೆ ಮಾತಾಡ್ತಾನೆ ನಿಮಗೆ ಗುಡ್ ನ್ಯೂಸ್ ಹೇಳೋಣ, ಓಕೆನಾ? ಮೇಡಮ್ ನಮಸ್ಕಾರ, ಬನ್ನಿ.
ನಮಸ್ತೆ ಮ್ಯಾಮ್.
ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಮ್ಯಾಮ್, ನೀವು?
ಓ ಸೂಪರ್. <laughs> ಓಕೆ, ಇವತ್ತು ಒಂದು ವಿಷಯ ಹೇಳೋಣ ಫಸ್ಟ್ ಅವ್ರಿಗೆ. ಏನಪ್ಪಾ ಅಂತಂದ್ರೆ, ಎಲ್ಲ ಕೇಳ್ತಾ ಇದ್ದಾರೆ, ಫೋನ್ಗಳು ಬರ್ತಾ ಇದ್ದಾರೆ, ಕ್ಲಾಸಸ್ ಶುರು ಮಾಡ್ತೀವಿ ಅಂತ. ಮೇಡಮ್ ನಾವು ಸೇರ್ಕೋಬೇಕು ಅಂತ ತುಂಬ ಜನ ಕೇಳ್ತಾ ಇದ್ದಾರೆ, ಸೇರ್ಕೊಂತಾ ಇದ್ದಾರೆ. ಇನ್ನು ಕೆಲವು ಕೆಲವು ಸೇರ್ಕೊಂಡಿದ್ದಾರೆ ಕೂಡ, 4-5 ಜನ ಸೇರ್ಕೊಂಡಿದ್ದಾರೆ. ಕ್ಲಾಸ್ನ ಶುರು ಮಾಡೋಣ ಅಂತ ಎಲ್ಲ ಗ್ರ್ಯಾಂಡ್ ಗ್ರ್ಯಾಂಡ್ ಡಿಸೈನ್ಸ್ ಎಲ್ಲ ಹೇಳ್ಕೊಡೋಣ ಅಂತೇಳಿ ಮಾಡಿದ್ದೀವಿ. ತುಂಬ ಜನ ಸೇರ್ಕೊಂಡು ಕಲಿತಾ ಇದ್ದಾರೆ. ಇವತ್ತು ಮೊನ್ನೆಯಿಂದ ಕ್ಲಾಸಸ್ ಶುರುವಾಗಿದೆ ಅಲ್ವಾ. ಇನ್ನೂ ಕೆಲವರು ಫೋನ್ ಮಾಡ್ತಾ ಇದ್ದಾರೆ, ಆದರೆ ಅವ್ರ ಹತ್ರ ಸ್ವಲ್ಪ ಅಮೌಂಟ್ ಪ್ರಾಬ್ಲಮ್ಸ್ ಇದೆ ಅಂದಾಗ ನಮಗೂ ಸ್ವಲ್ಪ ಅನಿಸುತ್ತೆ, ಅಯ್ಯೋ ಅಟ್ಲೀಸ್ಟ್ ನಮ್ಮ ಕಡೆಯಿಂದ ಏನಾದ್ರು ಒಂದು ಮಾಡ್ಬೋದಲ್ಲ ಅಂತ.
ಹಾಂ ಹಾಂ
ಬಟ್ ನಿಮ್ಗಳಿಗೂ ಪೇಮೆಂಟ್ ಮಾಡಬೇಕಲ್ಲ ನಾವು, <laughs> ಸುಮ್ಮನೆ ಕರ್ದು ಮಾಡಿ ಇದ್ರ ತಪ್ಪಾಗೋಗುತ್ತಲ್ವಾ. ಅದಕ್ಕೆ ಯೋಚನೆ ಮಾಡಿದೆ ನಾನು, ಅಟ್ಲೀಸ್ಟ್ ಒಂದು ಬೇಸಿಕ್ ಆದರೂ ನಾವು ಹೇಳ್ಕೊಡೋಣ ಅಂತೇಳಿ ಹಂಗೆ ಆ ವಿಡಿಯೋ ಮಾಡ್ತಾ ಇರ್ತೀವಿ. ಕಂಟಿನ್ಯೂಸ್ ವೀಡಿಯೋ ನೋಡಿದವ್ರಿಗೆ ಸಿಗುತ್ತೆ, ಮಧ್ಯ ಮಧ್ಯೆ ವೀಡಿಯೋ ನೋಡಿದವ್ರಿಗೆ ಸಿಗಲ್ಲ. ಸ್ವಲ್ಪ ಹಳೇದಾಗ್ತಾ ಆಗ್ತಾನೋ ಅದು ಸಿಗಲ್ಲ, ವೀಡಿಯೋಗಳು ಅಲ್ಲಿ ಇಲ್ಲಿ ಹೋಗ್ತವೆ. ಯಾವುದೇ ಕಾರಣಕ್ಕೂ ವೀಡಿಯೋ ಡಿಲೀಟ್ ಮಾಡಲ್ಲ ನಾನು. ಯಾವ ಚಾನಲಲ್ಲೂ ಯಾವ ವೀಡಿಯೋನೂ ಡಿಲೀಟ್ ಮಾಡಿಲ್ಲ, ಮಾಡೋದು ಇಲ್ಲ. ಕೆಲವ್ರಿಗೆ ಒಂದೊಂದು ಸಲ ಸಿಗಲ್ಲ, ಅದು ಅಲ್ಲೊಂದು ಅಲ್ಲೊಂದೊಂದು ಸಿಗುತ್ತೆ.
ಸಿಗಲ್ಲ
ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದವ್ರಿಗೆ ಸಿಗಲ್ಲ, ಸಬ್ಸ್ಕ್ರೈಬ್ ಆದವ್ರಿಗೆ ಮಾತ್ರ ಕಂಟಿನ್ಯೂಸ್ ಆಗಿ ಸಿಗುತ್ತೆ.
ಸಿಗಲ್ಲ ಸಿಗುತ್ತೆ.
ಇಲ್ಲಿ ಮಧ್ಯದಲ್ಲಿ ಕೆಲವೊಂದೊಂದು ಸಿಗಲ್ವಲ್ಲ, ಅವಾಗ ನಾವು ಕಲಿಯೋಕ್ಕಾಗಲ್ಲ ಅಂತ ಅವ್ರವ್ರ ಕಷ್ಟಗಳನ್ನ ಹಂಚ್ಕೊಂಡ್ರು. ಅವಾಗ ನಾನು ಯೋಚನೆ ಮಾಡಿದೆ, ಹೌದು ಅಟ್ಲೀಸ್ಟ್ ನಮ್ಮ ಸಂಸ್ಥೆ ಕಡೆಯಿಂದ ಏನಾದರೂ ಒಂದು ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ. ಮನೇಲಿ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಮಾತಾಡಿದಾಗ ಸರಿ ಏನಾದರೂ ಒಂದು ಮಾಡೋಣ ಅಂದ್ಬಿಟ್ಟು ಒಂದು ಡಿಸಿಷನಿಗೆ ಬಂದ್ವಿಯಪ್ಪ.
ಏನು ಮ್ಯಾಮ್?
ಏನಂತಂದರೆ, ಒಂದು ಸ್ವಲ್ಪ ಒಂದು ಅಟ್ಲೀಸ್ಟ್ ಬೇಸಿಕ್ ಕ್ಲಾಸ್ಗಳನ್ನ ಫ್ರೀ ಕ್ಲಾಸಸ್ ಮಾಡೋಣ ಅಂತ. ಖುಷಿಯಾಗೋದ್ರು ಅವರು. ಓ ಗುಡ್ ಗುಡ್, ಯಾವ್ಯಾವ ಮ್ಯಾಮ್ ಅಂತ ಇದ್ದೀರಾ? ಇಲ್ಲ, ಅದಕ್ಕೆ ಅದ್ರ ರೂಲ್ಸ್ಗಳಿರುತ್ತೆ, ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇವಾಗ ನಮ್ಮ ಸಂಸ್ಥೆ ಬಂದು ರಿಜಿಸ್ಟರ್ ಮಾಡಿಸಿರೋದ್ರಿಂದ ಎಲ್ರಿಗೂ ಮಾಡ್ಲಿಕ್ಕಾಗಲ್ಲ. ಅಟ್ಲೀಸ್ಟ್ ಒಂದು ಮೆಂಬರ್ಶಿಪ್ ಕಾರ್ಡ್ಗಳನ್ನ ತಗೊಳ್ಳಿ. ನಮ್ಮ ಸಂಸ್ಥೆ ಕಡೆಯಿಂದ ಮೆಂಬರ್ಗಳು ಆಗಿ, ಮೆಂಬರ್ಗಳು ಆದವ್ರಿಗೆ ಒಂದಷ್ಟು ರೂಲ್ಸ್ ರೆಗ್ಯುಲೇಷನ್ಗಳಿರುತ್ತೆ. ಅದನ್ನು ನಾನು ನಿಮಗೆ ನಂಬರ್ ಹಾಕಿದ್ದೀನ, ಆ ಮೇಡಮ್ನವ್ರಿಗೆ ಡೀಟೇಲ್ಸ್ ಹೇಳ್ತಾರೆ.
ಹಾಂ
ಯಾಕಂದರೆ ನಾನು ಎಲ್ಲದನ್ನು ನಾನೇ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅದಕ್ಕೆ ಸಪ್ರೇಟ್ ಟೀಚರ್ ಇಟ್ಟಿದ್ದೀನಿ.
ಹಾಂ
ಆ ನಂಬರ್ ಹಾಕಿದ್ದೀನಲ್ಲ, ಅವ್ರುಗಳು ಮಾತಾಡ್ತಾರೆ ನಿಮ್ಮ ಹತ್ರ. ಮೆಂಬರ್ಶಿಪ್ ಕಾರ್ಡ್ ತೊಗೊಳ್ಳಿಕ್ಕೆ ಏನು ಮಾಡಬೇಕು, ಯಾವ್ಯಾವ ಇದು ಮಾಡಬೇಕು ಅಂತ ರೂಲ್ಸ್ ಅವ್ರು ಹೇಳ್ತಾರೆ. ಅಷ್ಟು ಜನಕ್ಕೆ ನಾನು ಒಂದು ಸ್ವಲ್ಪ ಜನದಷ್ಟು ಜನಕ್ಕಾದ್ರೂ ಫ್ರೀ ಕ್ಲಾಸಸ್ ಮಾಡೋಣ ಅಂತ. ಯಾವ್ಯಾವ ಕ್ಲಾಸಸ್ ಇರುತ್ತೆ ಅಂದರೆ ನಿಮ್ಮ ಜೊತೆನೇ ಹೇಳ್ಬಿಡ್ತೀನಿ.
ಓಕೆ.
ವಯರ್ ಬ್ಯಾಗ್ದಿರುತ್ತೆ, ಹುಲ್ಲಂತ ಇರುತ್ತೆ.
ಹಾಂ
ಅವರು ಗೊತ್ತಾಗ್ತಾ ಇದ್ರು ಖುಷಿಯಾಗಿ. ಅದ್ರ ಜೊತೆಗೆ ಸ್ಲ್ಯಾಟಿನ್ ಕ್ಲಾತು, ಇವಾಗ ಫ್ಲವರ್ ಮೇಕಿಂಗ್ ಎಲ್ಲ ಇರುತ್ತಲ್ಲ, ಅದ್ರ ಜೊತೆಗೆ ಇನ್ನೂ ಆ್ಯಡ್ ಆಗ್ತಾ ಹೋಗುತ್ತೆ.
ಹಾಂ ಫ್ಲವರ್. ಹಾಂ
ಅದು ಆದಂಗೆ ಆದಂಗೆ ಹೇಳೋಣ.
ಓಕೆ ಮ್ಯಾಮ್.
ಫಸ್ಟೇ ನಾವು ಹೇಳ್ಕೊಡೋದು ಚೆನ್ನಾಗಿಲ್ಲ. ಇಷ್ಟನ್ನು ನಾವು 10ನೇ ತಾರೀಕಿಂದ ಕ್ಲಾಸ್ ಶುರುವಾಗುತ್ತೆ.
ಓಕೆ.
ಸೊ 10ನೇ ತಾರೀಕು ಯಾವ ವಾರ ಬಂತು?
7ನೇ ತಾರೀಕು ಮಂಡೇ ಬರುತ್ತೆ ಮ್ಯಾಮ್.
ಮಂಡೇ ಬರುತ್ತೆ, 10ನೇ ತಾರೀಕಿಂದ ಮಾಡೋಣ.
ಮತ್ತೆ ಓಕೆ ಮ್ಯಾಮ್.
ಯಾಕಂದರೆ 7ನೇ ತಾರೀಕು ಬೇಡ, 10ನೇ ತಾರೀಕಿಂದ ಕಂಟಿನ್ಯೂಸ್ ಕ್ಲಾಸಸ್ನ ಮಾಡ್ಕೊಂಡು ಹೋಗೋಣ, ಓಕೆನಾ?
ಹಾಂ, ಹೋಗೋಣ ಮ್ಯಾಮ್.
ಅದಕ್ಕೆ ಕೇಳಿಸ್ಕೊಂಡ್ರೇನ್ರೋ ಇನ್ನೂ ಡೀಟೇಲಾಗಿ ಹೇಳ್ತೀನಿ ಕೇಳಿ. ನಮ್ಮ ಸಂಸ್ಥೆಯ ಮೆಂಬರ್ಶಿಪ್ ಕಾರ್ಡ್ಗಳನ್ನ ತಗೊಳ್ಳಿ ಎಲ್ರೂ, ಒಂದು ಮೆಂಬರ್ ಅಂತ ಹಾಗಿರಿ. ಏನು ಮೇಡಮ್ ಮೆಂಬರ್ ಅಂತೀನೇನೋ ಹೇಳ್ತವ್ರಲ್ಲಪ್ಪ ಅಂತ ಅನ್ಬೇಡಿ, ಡೀಟೇಲಾಗಿ ನಮ್ಮ ಮೇಡಮ್ ಹೇಳ್ತಾರೆ. ಏನು ಅದೇನು ದೊಡ್ಡ ಇದಲ್ಲ, ಬಟ್ ನಮ್ಮ ಕ್ಲಾಸಿಗೆ ಒಂದು ರಿಜಿಸ್ಟರ್ ಥರ. ಈಗ ನಿಮ್ಮ ಫೀಸ್ ಇವ್ರು ಯಾರೋ ಕ್ಲಾಸಿಗೆ ಸೇರ್ಕೊಂಡವ್ರದ್ದು ಫೀಸ್ ಇಸ್ಕೊತೀವಿ, ಅವ್ರದ್ದು ಇಷ್ಟು 1,000 2,000 ಅಮೌಂಟ್ ಪಡ್ಕೊಂಡು ನೀವು ಕ್ಲಾಸ್ ಸ್ಟೂಡೆಂಟ್ಸ್ ಅಂತ ಹಾಕ್ಕೊಂಡಿರ್ತೀವಿ. ಎಲ್ರಿಗೂ ಆ ಫೀಸ್ ಕೆಲವ್ರು ಕೊಡೋಕ್ಕಾಗಲ್ಲ ಕೆಲವ್ರಿಗೆ, ಅದಕ್ಕೋಸ್ಕರ ಅಂಥವ್ರಿಗೆ ಮೆಂಬರ್ಶಿಪ್ ಕಾರ್ಡ್ಗಳನ್ನ, ಅಂಥವ್ರಿಗೆ ಎಲ್ರಿಗೂ ಅಲ್ಲ, ಅಂಥವ್ರಿಗೆ ಮೆಂಬರ್ಶಿಪ್ ಕಾರ್ಡ್ ಅಂತ ಕೊಟ್ಟು ಅವ್ರಿಗೊಂದು ಸ್ವಲ್ಪ ಬಡವ್ರಿಗೆ ಆ ಥರ, ಅದು ಪಾಪ ಕಷ್ಟ ಆಗಿರೋರ್ಗೆ ಆ ಥರ ಮೆನ್ಷನ್ ಮಾಡೋಣ.
ಕೊಡೋಕ್ಕಾಗಲ್ಲ. ಹೌದು. ಹಾಂ
ಕಷ್ಟ ಆಗ ದುಡ್ಡು ಕೊಡೋಕೆ ಕಷ್ಟ ಆದವ್ರಿಗೆಲ್ಲ ನಮ್ಮ ಸಂಸ್ಥೆಯಲ್ಲಿ ಮೆಂಬರ್ಶಿಪ್ ಅಂತ ಅವ್ರ ಕಾರ್ಡ್ಗಳು ಕೊಟ್ಟು ಕೆಲವೊಂದೊಂದು ಯಾವ್ಯಾವ ಫ್ರೀ ಕ್ಲಾಸಸ್ ಇರುತ್ತೆ ಅವ್ರಿಗೆ ಕೊಡೋಣ ಅಂತ.
ಮ್ಯಾಮ್, ನೀವು ಅವ್ರಿಗೋಸ್ಕರನೇ ಮಾಡ್ತಾ ಇರೋದಲ್ವಾ ಮ್ಯಾಮ್?
ಹೌದು ಖಂಡಿತ. ಯಾಕಂದರೆ ತುಂಬ ಜನ ಕಷ್ಟದಲ್ಲಿದ್ದಾರೆ, ಅವ್ರಿಗೊಂದು ಹೆಲ್ಪ್ ಆಗಲಿ. ವಿಡಿಯೋದ ನೋಡ್ತೀವಿ, ಕೆಲವ್ರಿಗೆ ಲೈವ್ ಕ್ಲಾಸು ಇರುತ್ತೆ ಮತ್ತು ಆನ್ಲೈನು ಇರುತ್ತೆ.
ಹೌದು, ಆನ್ಲೈನ್.
ಎಲ್ಲರೂ ಎರಡು ಕ್ಲಾಸನ್ನು ನಾವು ಅಟೆಂಡ್ ಮಾಡಿಕೊಂಡು ಹೇಳ್ಕೊಡ್ತಾ ಇದ್ದೀವಿ. ಆದಷ್ಟು ಒಂದು ಮೀಡಿಯಮ್ ಇರೋರಿಗೆ ನಾವು ಮೆಂಬರ್ಶಿಪ್ ಕಾರ್ಡ್ ತೊಗೊಂಡವ್ರಿಗೆ ಇದನ್ನು ಎಲ್ಲ ಕ್ಲಾಸಲ್ಲ, ಯಾವ್ಯಾವ ಕ್ಲಾಸ್ ಅಂತ ಮೆನ್ಷನ್ ಮಾಡ್ತೀವಿ. ಇವಾಗ ಸದ್ಯದಲ್ಲಿ 3 ಕ್ಲಾಸ್ ಇದೆ, ಅದಾದಮೇಲೆ ನಾನು ಕೊಡ್ತೀನಿ ಯಾವ್ಯಾವ ಕ್ಲಾಸು ಅಂತ. ಮುಂದೆ ಹೋಗ್ತಾ ಹೋಗ್ತಾ ಹೇಳೋಣ, ಒಂದೇ ಸಲ ಎಲ್ಲ ಹೇಳೋದು ಬೇಡ.
ಹಾಂ, ಓಕೆ ಮ್ಯಾಮ್.
ಯಾವುದು ಮಾಡಿದ ಮೇಲೆ ಹೇಳಬೇಕು, ಮಾಡೋದಕ್ಕಿಂತ ಮುಂಚೆ ಹೇಳ್ಬಾರ್ದು.
ಹಾಂ,
ಕೆಲವ್ರಿಗೆ ಗೊತ್ತಿರುತ್ತೆ, ಮೇಡಮ್ ನೀವು ಮಾಡಾದ್ಮೇಲೆ ಬಂದು ಗುಡ್ ನ್ಯೂಸ್ ಅಂತ ಹೇಳ್ಬಿಡ್ತೀರಾ ಅಂತ. ಹಾಗೇನೇ ಇರಬೇಕು, ಸುಮ್ಮನೆ ಕೊಚ್ಕೊಂಡ್ರೆ ಏನೂ ಅರ್ಥ ಇರಲ್ಲ.
ಹೌದು ಹೌದು
ಮಾಡಿ ಸಾಧಿಸಿ ತೋರಿಸಿದ ಮೇಲೇ ಹೇಳಬೇಕು. ಅದಕ್ಕೇ ಅಷ್ಟು ಜನಕ್ಕೂ ನೀವುಗಳು ಮೆಂಬರ್ಶಿಪ್ ಕಾರ್ಡ್ ತೊಗೊಳ್ಳಿ. ತೊಗೊಂಡವ್ರಿಗೆ ನಾನು ಫ್ರೀ ಕ್ಲಾಸಸ್ನ ಮಾಡ್ತೀನಿ, ಯಾವ್ಯಾವ ಕ್ಲಾಸ್ ಅಂತ ಇರುತ್ತೆ. ಅದಾದಮೇಲೆ ಮುಂದೆ ಹೋಗ್ತಾ ಹೋಗ್ತಾ ಆ್ಯಡ್ ಆಗ್ತಾ ಹೋಗುತ್ತೆ. ಆವಾಗ ನಿಮಗೆ ಎಲ್ಲ ಕ್ಲಾಸು ನಿಮ್ಗೆ ಆದಷ್ಟು ಫ್ರೀ ಕ್ಲಾಸ್ ಇರುತ್ತೆ. ಇನ್ನು ಕೆಲವು ಪೇ ಮಾಡೋವಂಥವಕ್ಕೆ ಅರ್ಧ ಕೊಡೋದು, ಆ ಥರದ್ದೇನೋ ಪ್ಲಾನಿಂಗ್ ಇದೆ, ಅದು ಆಮೇಲೆ ಹೇಳ್ತೀನಿ. ಮೆಂಬರ್ಶಿಪ್ ಕಾರ್ಡ್ ತೊಗೊಂಡವ್ರಿಗೆ ಅವ್ರ ಮೇಡಮ್ ಡೀಟೇಲ್ಸ್ ಹೇಳ್ತಾರೆ, ಆಮೇಲೆ ಆ ಡೀಟೇಲ್ಸ್ ಕೇಳಿಕೊಂಡು ನೀವು ಮೆಂಬರ್ನ ಹಾಗೆ, ಓಕೆನಾ? ಇವತ್ತು ಮೇಡಮ್ ಏನು ಹೇಳ್ಕೊಡ್ತಾ ಇದ್ದೀರಾ?
ಮ್ಯಾಮ್, ಬ್ಯಾಗ್ ಕಂಪ್ಲೀಟ್ ಆಗಿದೆಯಲ್ಲ, ನೆನ್ನೆ ವೈರ್ ಸೇರಿಸೋದೆಲ್ಲ ತೋರಿಸ್ಕೊಟ್ಟಿದ್ದೆ. ಈಗ ನೆಕ್ಸ್ಟ್ ಕಂಟಿನ್ಯೂ ಅದಕ್ಕೆ ಹ್ಯಾಂಡಲ್ ಬೇಕು ಮೇಯ್ನು. ಆ ಹ್ಯಾಂಡಲ್ ಯಾವ ರೀತಿ ಹಾಕೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ.
ಓಕೆ ಓಕೆ, ತೋರಿಸ್ಕೊಡ್ತಾ ಇದ್ದೀರಾ. ಗುಡ್ ಗುಡ್. ಮೈನೇ ಹ್ಯಾಂಡ್ಲು ಬೇಕಲ್ಲ, ಹಿಂಗೆ ಇಟ್ಕೊಂಡು ಈಗ ಬೇಕೇ ಬೇಕು.
ಹಾಂ ಮ್ಯಾಮ್, ಅದು ಕ್ಯಾರಿ ಮಾಡಬೇಕು ಅಂದರೆ ಹ್ಯಾಂಡಲ್ ಬೇಕೇ ಬೇಕು.
ಹೌದು ಹೌದು,
ಆ ಹ್ಯಾಂಡಲ್ ಯಾವ ರೀತಿ ಹಾಕೋದು ಅನ್ನೋದನ್ನು ಇವತ್ತು ತೋರಿಸ್ತೀನಿ.
ತೋರಿಸ್ತೀರಾ.
ಓಕೆ,
ಓಕೆ ಮೇಡಮ್, ಇವತ್ತು ತೋರಿಸ್ತಾರೆ, ನೀಟಾಗಿ ನೋಡಿಕೊಂಡು ಕಲ್ತ್ಕೊಳ್ಳಿ. ಇಲ್ಲೂ ಯೂಟ್ಯೂಬಲ್ಲೂ ಬರ್ತಾ ಇರುತ್ತೆ, ಮತ್ತು ನಮ್ಮ ಕ್ಲಾಸು ಇರುತ್ತೆ, ಲೈವ್ ಕ್ಲಾಸು ಕೂಡ ಇರುತ್ತೆ, ಆನ್ಲೈನು ಇದೆ ಮತ್ತು ಲೈವ್ ಕ್ಲಾಸು ಇರುತ್ತೆ.
ಲೈವ್ ಇದೆ.
ಮೇಡಮ್ ಇಲ್ಲ ನಾವು ಒಂದು ತಿಂಗಳೊಳಗೆ ಕಲ್ತ್ಕೊಂಬಿಟ್ಟು ಬಿಸ್ನೆಸ್ ಶುರು ಮಾಡ್ತೀವಿ ಮೇಡಮ್ ಅಂತ ಅನ್ನೋರು ಅದಕ್ಕೆ ಪೇ ಮಾಡಿಬಿಟ್ಟು ಡಿಸೈನ್ ಕ್ಲಾಸ್ಗಳು ಬರುತ್ತೆ. ಬೇಸಿಕಲಿ ಸ್ವಲ್ಪ ಹೇಳ್ಕೊಟ್ಟಿರ್ತೀವಿ, ಡಿಸೈನ್ ಕ್ಲಾಸ್ ಇರುತ್ತೆ, ಅದರಲ್ಲಿ ಏನೇನು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಕ್ಲಾಸ್ ಇರುತ್ತೆ, ಅದನ್ನೆಲ್ಲ ಅವ್ರು ಹೇಳ್ಕೊಡ್ತಾರೆ.
ಹೌದು ಮ್ಯಾಮ್.
ಒಂದು ತಿಂಗಳಲ್ಲಿ ಕಲ್ತ್ಕೊಂಬಿಟ್ಟು ಆರಾಮಾಗಿ ನೀವು ಫುಲ್ ಎಷ್ಟು ಒಂದು 2-3 ಬ್ಯಾಗ್ ಮಾಡಿಕೊಟ್ರೆ ಆಯ್ತು ಕೊಂಡ್ರೆ ಫೀಸೇ ಕಂಪ್ಲೀಟ್ ಆಗೋಗುತ್ತೆ. ಇನ್ನು ಕೆಲವ್ರಿಗೆ ನಾನು ಹೇಳಿದ್ನಲ್ವ ಮೆಂಬರ್ಶಿಪ್ ಕಾರ್ಡ್ ತೊಗೊಳ್ಳಿ, ನಿಮಗೆ ಕ್ಲಾಸಸ್ನ ನಾವು ತೊಗೊತೀವಿ, ಓಕೆನಾ? ಸರಿ ಮೇಡಮ್, ತೋರಿಸ್ತೀರಾ?
ಓಕೆ ಮ್ಯಾಮ್, ಆಯಿತು ಮ್ಯಾಮ್.
ಸರಿ.
ಓಕೆ, ನಿನ್ನೆ ಇಲ್ಲಿವರೆಗೂ ಹಾಕೋದು ನೋಡ್ಕೊಂಡಿದ್ದೆ ಅಲ್ವಾ, ವೈರ್ ಯಾವ ಥರ ಸೇರಿಸ್ಬೇಕು ಅಂತ. ನೋಡಿ, ಇವಾಗ ನಾನು ಪೂರ್ತಿ ವೈರ್ನ ನಿಮಗೆ ಹಾಕಿ ತೋರಿಸ್ತಾ ಇದ್ದೀನಿ. ಫುಲ್ ಕಂಪ್ಲೀಟ್ ಆದಮೇಲೆ ಇದು ಈ ಶೇಪಲ್ಲಿ ಕಾಣಿಸ್ತಾ ಇದೆ ನೋಡಿ. ಇಲ್ಲೂ ಈ ಕಡೆ ಎಲ್ಲೂ ಯಾವ ಕಡೆನೂ ನಮಗೆ ಯಾವುದೇ ಥರ ಇದೂ ಸಿಗಲ್ಲ ಈ ರೀತಿ.
ಓಕೆ, ಹಾಕಿದ್ಮೇಲೆ ನಿಮಗೆ ಎಕ್ಸ್ಟ್ರಾ ವಯರ್ ಉಳಿದಿರುತ್ತಲ್ವ, ಇದು ಸ್ವಲ್ಪ ಹೀಗೆ ಒಂದು 6 7 8 ವಯರ್ಗಿನ ಸೇರಿಸಿದಾಗ ಇನ್ನೂ ಜಾಸ್ತಿ ಇದೆ ಎಂದಾಗ ಈ ವಯರ್ನ ನಾವು ಈ ರೀತಿ ಸ್ವಲ್ಪ ಈ ರೀತಿ ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟು ಕಟ್ ಮಾಡ್ಕೊಳ್ಳೋಣ.
ನಿಮ್ದ
ಉಳಿದಿರೋ ವಯರ್ನ ಒಂದೇ ಸಮ ಹಾಕ್ಬಿಟ್ಟು ಇಷ್ಟು ಕಟ್ ಮಾಡಿದ್ರಾಯಿತು. ಓಕೆ, ನಾನು ಉಳಿದಿರೋದು ಕಟ್ ಮಾಡಿದ್ದೀನಿ ನೋಡಿ ಈ ರೀತಿ. ಈಗ ಕಂಪ್ಲೀಟ್ ಆಯಿತು. ಈ ಬ್ಯಾಗ್ನ ಉಲ್ಟಾ ಮಾಡಿ ನಾವು ವಯರ್ ಸೇರಿಸಿದ್ವಲ್ಲ, ಈಗ ಸೀದಾ ಮಾಡ್ಕೊಳ್ಳೋಣ. ಇವಾಗ ನೋಡಿ ನಮ್ಮ ಬ್ಯಾಗು ರೆಡಿ ಆಗಿದೆ. ಓಕೆನಾ? ನೋಡಿ ಇದು ಮೇಲ್ಗಡೆ ಯಾವ ಶೇಪ್ ಕಾಣಿಸ್ತಾ ಇದೆ ನಿಮಗೆ ಅಂತ ಕಾಣಿಸ್ತಾ ಇದೆಯಾ ಕ್ಲಿಯರಾಗಿ? ಈ ರೀತಿಯಾಗೇ ಬರಬೇಕು ನೋಡಿ. ಒಳಗಡೆ ಹಿಂಗೆ ಹಾಕಿದ್ರೂ ಏನೂ ಆಗಲ್ಲ ಇಲ್ಲೂ. ಸೊ ಈಗ ಈ ಬ್ಯಾಗು ರೆಡಿ ಆಗಿದೆ. ಇದನ್ನು ಹೀಗೆ ತೊಗೊಂಡೋಗಕ್ಕಾಗಲ್ವಲ್ಲ, ಸೊ ಇದಕ್ಕೆ ನಾವೇನು ಮಾಡಬೇಕು, ಹ್ಯಾಂಡ್ಲ್ ಹಾಕ್ಬೇಕಲ್ವ, ಆ ಹ್ಯಾಂಡ್ಲನ್ನು ರೆಡಿ ಮಾಡೋಣ. ಸೊ ಹ್ಯಾಂಡ್ಲ್ ಹಾಕೋದಕ್ಕೆ ನಾವು ವಯರ್ನ ರೆಡಿ ಮಾಡ್ಕೊಳ್ಳೋಣ. ತೋರಿಸ್ತೀನಿ ಒಂದು ನಿಮಿಷ ನೋಡಿರಂತೆ ಎಷ್ಟು ತೊಗೋಬೇಕು ಏನು ಅಂತ. ನೋಡಿ, ಈಗ ಹ್ಯಾಂಡಲ್ ಹಾಕೋದಕ್ಕೆ ನಾನು ಈ ಅಳತೆಯ ವಯರ್ನ ತಗೋತಾ ಇದ್ದೀನಿ. 1 2 3 3 ಕಾಲು, 3 ಕಾಲಿನ ಸ್ಕೇಲ್ನ ನಾನು ತಗೋತಾ ಇದ್ದೀನಿ. ಇದೇ ರೀತಿ 4 ಪೀಸು ನಮಗೆ ಬೇಕು. ಎರಡು ಕಡೆ ಹ್ಯಾಂಡಲ್ ಹಾಕ್ಬೇಕಲ್ವಾ, ಈ ಥರದ್ದು 4 ಪೀಸ್ ಬೇಕಾಗತ್ತೆ. ಸೊ ಆ 4 ಪೀಸ್ನ ಸೇಮ್ ಇದೇ ಅಳತೆಗೆ ಕಟ್ ಮಾಡ್ಕೊಳ್ಳೋಣ. ಈಗ ಇದು 4 ಪೀಸ್ ತೊಗೊಂಡಾದ್ಮೇಲೆ ಈ 4 ಪೀಸಲ್ಲೇ ಹಾಕೋಕ್ಕಾಗತ್ತಾ? ಹಾಕೋಕ್ಕಾಗಲ್ಲ. ಸೊ ಅದಕ್ಕೆ ಮೇಲ್ಗಡೆ ಮತ್ತೆ ನಾವು ಅದನ್ನು ಜಡೆ ಥರ ಎಣಿಬೇಕಾಗುತ್ತೆ. ಅದಕ್ಕೆ ಇನ್ನೂ 4 ಪೀಸು ಇದಕ್ಕಿಂತ 1.75 ಜಾಸ್ತಿ ತೊಗೋಬೇಕಾಗತ್ತೆ. ಇದಕ್ಕಿಂತ ಇದು ಒಂದು ಇದಾದರೆ ವಯರ್ ಆದರೆ ಇದಕ್ಕಿಂತ ಈ ವಯರ್ಗಿಂತ 0.75% ಜಾಸ್ತಿ ತೊಗೋಬೇಕು. ಸೊ ನೋಡಿ, ನಾನು ತೊಗೋತೀನಿ ಅಂತ ತೋರಿಸ್ತೀನಿ. ನೋಡಿ, ನಾನು ಇಲ್ಲಿ ತೊಗೊಂಡಿರೋದು ಇಲ್ಲಿಗೆ ಒಂದು ಇದಾಗಿದೆ. ಅದಾದಮೇಲೆ ಒಂದಿಷ್ಟು ಕಮ್ಮಿ ತಗೋಬೇಕಾಗತ್ತೆ ಅವಾಗ. ಸೊ ನಾವು ಈ ರನ್ನಿಂಗ್ ವಯರ್ ಏನಿದೆ ಅದನ್ನು ಕಟ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ. ಈ ವಯರು ಕಮ್ಮಿ ಬಿಟ್ಟಿದ್ದೀನಿ ಸ್ವಲ್ಪ ನಾನು, ಈಗ ಇಲ್ಲಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ಲ, ಈ ಥರದ್ದು 4 ವಯರ್ ಬೇಕು. ನೋಡಿ, ಸೇಮ್ ಅದೇ ರೀತಿಯಾಗಿ ನಾನು ಮತ್ತೆ ಇನ್ನೂ 3 ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಿಮಗೆ ಯಾವ ರೀತಿ ಇದನ್ನು ಕೈನ ಹಾಕ್ಬೇಕಂತ ನೋಡ್ಕೊಳ್ಳೋಣ. ನಾವು ಫಸ್ಟು ಚಿಕ್ಕದಾಗಿ ಕಟ್ ಮಾಡಿದ್ದೀವಲ್ಲ ಆ ವಯರ್ನ ನೋಡಿ, ಇಲ್ಲಿ ಕಾರ್ನರ್ ಅಂತ ಇರುತ್ತೆ. ನಾವು ತಳ ಏನು ಹಾಕಿದ್ದೀವಲ್ವ ಆ ವಯರ್ನ ಕೊನೆ ವಯರು, ಆ ಕೊನೆ ವಯರಲ್ಲಿ ಈ ಕಡೆ ಒಂದು ವಯರ್ ಬಂದಿದೆ, ಈ ಕಡೆಗೆ ಒಂದು ಬಂದಿದೆ, ಈ ಕಡೆಗೆ ಒಂದು ಬಂದಿದೆ ಅಲ್ಲ, ಅದರ ಮೊದಲನೇ ವಯರ್ ಇದು, ಓಕೆನಾ? ನಾಟು. ಆ ಮೊದಲನೇ ನಾಟಿಂದ ನೀವು ಎಲ್ಲಿಗೆ ಹಾಕ್ತೀರಾ ಅದ್ರ ಮೇಲೆ ನೋಡಿ, ಇಲ್ಲಿಂದ ನಾನಿವಾಗ ಇದು ನನ್ನ ಮೊದಲನೇ ನಾಟ್ ಆಗಿದೆ. 1 2 3 4. ಸೊ ಈ ವಯರ್ನ ಈ ಸೆಂಟರ್ಗೆ ನಾನು ಈ ರೀತಿ ಹಾಕೋತಾ ಇದ್ದೀನಿ. ನಾವು 1 2 3 4, ನಾಲ್ಕನೇ ಲೈನ್ಗೆ ಹಾಕ್ತಾ ಇದ್ದೀವಿ. ಕ್ಲೀನಾಗಿ ನೋಡ್ಕೊಳ್ಳಿ, ಸ್ವಲ್ಪ ಕನ್ಫ್ಯೂಷನ್ ಆಗೋದೇ ಇಲ್ಲಿ ನಿಮಗೆ. ಇದನ್ನು ಈ ರೀತಿ ಎಳ್ಕೊಂಡು ಒಂದೇ ಸಮ ಮಾಡ್ಕೋಬೇಕು. ನೋಡಿದ್ರಲ್ವಾ, ಈ ರೀತಿಯಾಗಿ ಒಂದೇ ಸಮ ಇರಬೇಕು. ಇಲ್ಲಿ ವಯರು ಹೀಗೆ ಉಲ್ಟಾ ಆಗಬಾರ್ದು, ಸೀದಾನೇ ಇರಬೇಕು. ಈ ರೀತಿ ನೋಡಿ, ಈ ರೀತಿಯಾಗೇ ಬರಬೇಕು ವಯರು, ಈ ರೀತಿ ಸೀದಾನೇ ಬರಬೇಕು. ಈ ರೀತಿ ಹಾಕಿ ಇಟ್ಕೊಂಡು ಮತ್ತೆ ಇನ್ನು 4 ದೊಡ್ಡ ವಯರ್ನ ಕಟ್ ಮಾಡಿದ್ವಿ ಅಲ್ಲ, ಈಗ ಆ ವಯರ್ನ ಅದ್ರ ಜೊತೆಗೇನೆ ನಾವು ಹಾಕ್ಕೋಬೇಕಾಗತ್ತೆ. ನೋಡಿ, ಮತ್ತೆ ಇನ್ನು 2 ವಯರ್ ತೊಗೊಂಡಿದ್ದೀನಿ. ದೊಡ್ಡದಾಗಿ ಕಟ್ ಮಾಡಿರೋ ವಯರ್ನ ಈ ರೀತಿ ಅದ್ರ ಮೇಲ್ಗಡೆ ಹಾಕಬೇಕು. ಒಟ್ಟಿಗೆ ಹಾಕ್ಕೋಬೋದಲ್ವಾ ಅಂತ ಕೇಳ್ತೀರಾ, ಬಟ್ ಒಟ್ಟಿಗೆ ಹಾಕೊಳ್ಳೋದ್ರಿಂದ ಒಂದು ಚಿಕ್ಕದು ದೊಡ್ಡದು ಇರೋದ್ರಿಂದ ಅದು ಕರೆಕ್ಟ್ ಒಂದೇ ಸಮ ತಗೊಳ್ಳುವಾಗ ಕನ್ಫ್ಯೂಸ್ ಆಗಬಾರ್ದು ಅಂತ. ನೋಡಿ, ನೀವು ಮೊದಲು ಹಾಕಿರೋ ವಯರ್ನ ಈ ರೀತಿ ಕೈಯಲ್ಲಿ ಇಟ್ಕೊಂಡು ಅದಲ್ಲೇ ಇರಬೇಕು, ಅದು ಕೆಳಗಡೆ ವಯರ್ ಕೂಡ ಇದಾಗಬಾರ್ದು. ಸೊ ನೋಡಿ, ಇವಾಗ ಇದು ನಾನು ಉದ್ದ ಇರೋ ವಯರ್ ಹಾಕಿರೋದು, ಇದು ಚಿಕ್ಕ ವಯರು, ಕಮ್ಮಿ ತೊಗೊಂಡ್ವಲ್ಲ ಆ ವಯರು. ಸೊ ಈ ವಯರ್ನ ಈ ರೀತಿ ನೋಡ್ಕೊಳ್ಳಿ, ಕಾಣಿಸ್ತಾ ಇದೆಯಾ ಕ್ಲಿಯರಾಗಿ? ಈ 2 ವಯರ್ ಇದೆ ನೋಡಿ ಇಲ್ಲಿ, ಈ ವಯರ್ನ ಈ ರೀತಿಯಾಗಿ ಇಟ್ಕೊಳ್ಳಿ. ನಮಗೆ 4 ಕಾಲು ಜಡೆ ಎಲ್ಲ ಹಾಕ್ತೀವಲ್ವ ಹೆಣ್ಮಕ್ಳಿಗೆ, ಆ ಸಾಮಾನ್ಯ ಅದೆಲ್ಲ ಬರುತ್ತೆ. ಸೊ ನೋಡಿ, ಅದನ್ನು ಈ ರೀತಿಯಾಗಿ ಇಟ್ಕೊಂಡು ಮೊದಲು 1, ವಯರ್ನ ಈ ರೀತಿಯಾಗಿ ತಳದಿಂದನೇ ನಾವು ಹೀಗೆ ತಗೋಬೇಕಾಗತ್ತೆ. ಮೇಲಿದೆಯಲ್ಲ ವಯರು, ಈ ಕಡೆ ಒಂದಿದೆಯಲ್ಲ, ಅದರ ಪಕ್ಕದಲ್ಲಿ ಮುಂದಕ್ಕೆ ಬರಬೇಕು ಈ ವಯರು. ಸೊ ನೋಡಿದ್ರಲ್ಲ, ಓಕೆ, ಕಾಣಿಸ್ತಾ ಇದೆಯಾ? ಮತ್ತೆ ತೋರಿಸ್ತೀನಿ ನೋಡಿ. ಇದು ಎರಡು ದೊಡ್ಡ ವಯರು, ಈ ಕಡೆ ಎರಡು ದೊಡ್ಡ ವಯರ್ ಇದೆಯಲ್ಲ, ಈ ಎರಡು ವಯರ್ನ ಮಧ್ಯದಲ್ಲಿ ಈ ಕಡೆಯಿಂದ ಒಂದು ವಯರು ಈ ರೀತಿಯಾಗಿ ಕೆಳಗಿಂದನೇ ಹೋಗಬೇಕು, ಸರಿನಾ? ಸೇಮ್ ಮತ್ತೆ ಈ ವಯರ್ನ ಇದೇ ರೀತಿಯಾಗಿ ಈ ಸೈಡಿನ ಎರಡು ವಯರ್ ಮಧ್ಯ ನೋಡಿ ಈ ರೀತಿಯಾಗಿ ಕೆಳಗಡೆ ತಗೋಬೇಕಾಗತ್ತೆ. ಕಾಣಿಸ್ತಾ ಇದೆಯಾ ನೋಡಿ? ಇಲ್ಲಿ ಇದನ್ನು ಬಿಗ್ಗಿಯಾಗಿ ಎಳೆದು ಹಾಕ್ಕೋಬೇಕು. ಸೊ ನೆಕ್ಸ್ಟ್ ಮತ್ತೆ ಈ ಕಡೆ ಇದು ಒಂದು ಸಲ ಈ ಕಡೆಯಿಂದ ಹಾಕಿದ್ರೆ ಇನ್ನೊಂದು ಸಲ ಈ ಕಡೆಯಿಂದ ಹಾಕಬೇಕಾಗತ್ತೆ. ಸೊ ನೋಡಿ, ಮತ್ತೆ ಈ ಎರಡು ವಯರ್ ಮಧ್ಯದಿಂದ ಈ ಕಡೆ ಹಿಂಗೆ ನಾವು ಈ ಕಡೆಯಿಂದ ಯಾವ ಸೈಡ್ ಹಾಕಿರ್ತೀವಿ ಆ ವಯರು ಕೆಳಗೆ ಬರಬೇಕು, ಇಲ್ಲಿದ್ದ ವಯರು ಮೇಲಿರಬೇಕು. ನೋಡಿ, ಮತ್ತೆ ಈ ಕಡೆಯಿಂದ ಮೇಲ್ಗಡೆ ವಯರ್ನ ತಗೊಂಡಿದ್ದೀನಿ, ಅದನ್ನು ಈ ಎರಡರ ಮಧ್ಯದಲ್ಲಿ ಹಾಕಿ ಈಗ ಇದನ್ನು ಈಗ ಕೆಳಗೆ ಬರ್ಸ್ಕೋತೀನಿ ಈ ಥರ, ಓಕೆನಾ? ಮತ್ತೆ ಈ ಕಡೆಯಿಂದ ಸೊ ಈ ರೀತಿಯಾಗಿ ಕಾಣಿಸ್ತಾ ಇದೆ ಅಲ್ಲ ನೋಡಿ, ಹೀಗೆ ಕಂಪ್ಲೀಟ್ ವಯರ್ನ ನಾವು ಹಾಕ್ಕೋಬೇಕಾಗುತ್ತೆ. ನೋಡಿ ಈ ಥರ ನಾನು ನಿಮ್ಗೆ ಸ್ವಲ್ಪ ಹಾಕಿ ತೋರಿಸ್ತಾ ಇದ್ದೀನಿ. ಸೇಮ್ ಇದೇ ರೀತಿಯಾಗಿ ಪೂರ್ತಿ ವಯರ್ ನಮಗೆ ಬರಬೇಕು. ಗೊತ್ತಾಗ್ತಿದೆ ಅಲ್ಲ? ನಾನು ಸ್ವಲ್ಪ ಫಾಸ್ಟ್ ಮಾಡಿದ್ದೇನೆ. ಓಕೆ, ಸೇಮ್ ಇದೇ ರೀತಿಯಾಗಿ ನೀವು ಕೂಡ ಹಾಕ್ಕೊಂಬರ್ಬೇಕು. ನೋಡಿ ಇದು ಯಾವ ಥರ ಬಂದಿದೆ ಅಂತ. ಈಗ ನಮಗೆ ಎಲ್ಲೂ ಯಾವುದೇ ಇದಿರಲ್ಲ, ರೌಂಡ್ ಶೇಪಲ್ಲೇ ಬರ್ತಾ ಹೋಗುತ್ತೆ. ಸೊ ಇದೇ ರೀತಿ ಪೂರ್ತಿ ವಯರ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಎಲ್ಲಿವರೆಗೆ ಅಂತ ನಾನು ಹೇಳ್ತೀನಿ. ಓಕೆ, ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಕಂಪ್ಲೀಟು ಇಲ್ಲಿವರೆಗೂ ಹಾಕ್ಕೋಬೇಕಾಗತ್ತೆ. ಒಂದು ಮುಕ್ಕಾಲು ವಯರಷ್ಟು ನಾವು ಇದನ್ನು ಕಂಪ್ಲೀಟ್ ಮಾಡ್ಕೋಬೇಕು. ಇದೇ ರೀತಿಯಾಗಿ ಜಡೆ ಥರನೇ ನಾವು ಕಂಪ್ಲೀಟ್ ಮಾಡ್ಕೊತ ಬಂದರೆ ನೋಡಿ ನಿಮಗೆ ಕಾಣಿಸ್ತಾ ಇದೆಯಲ್ಲ ನಾನು ಎಲ್ಲಿವರೆಗೂ ಹಾಕಿದ್ದೀನಿ ಅಂತ. ಹಿಂಗೆ ನಿಮಗೆ ಎಲ್ಲೂ ಅದು ಎಣ್ದಿರೋ ಥರ ಕಾಣಿಸಲ್ಲ. ಇವಾಗ ಎಷ್ಟು ನೀಟಾಗಿ ಬಂದಿದೆ ನೋಡಿ ರೌಂಡ್ ಶೇಪು. ಇದೇ ರೀತಿಯಾಗಿ ರೌಂಡ್ ಶೇಪ್ ಬರೋ ಥರನೇ ನಾವು ಹಾಕ್ಕೊಂಡು ಹೋಗಬೇಕು. ನೋಡಿ, ಇನ್ನು ಸ್ವಲ್ಪ ಹಾಕೋಣ, ಇನ್ನೊಂದಿಷ್ಟು ಹಾಕಿ ವಯರ್ನ ನಾವು ಒಳಗಡೆ ಸೇರಿಸೋದಕ್ಕೆ ಬಿಟ್ಕೊಳ್ಳೋಣ.
ಸೇಮ್ ಇದೇ ಥರನೇ ಕಂಟಿನ್ಯೂ ಮಾಡಿದ್ರೆ ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಹಾಕುವಾಗ ಕಷ್ಟ ಆಗುತ್ತೆ. ನಿಧಾನ ಸ್ವಲ್ಪ ನೋಡಿ ಬಿಚ್ಚಿ ಹಾಕಿ ನೀಟಾಗಿ ಬರೋ ಥರನೇ ಹೇಳ್ಕೊಳ್ಳಿ. ಹುಳ ಇದು ವಯರೆಲ್ಲ ಉಲ್ಟಾ ಮಾಡ್ಕೊಳ್ಳೋದಾಗಲಿ ಆ ಥರ ಮಾಡ್ಕೋಬೇಡಿ. ಅದು ಈ ಥರ ಹಿಂಗೆ ಇಟ್ಕೊಳ್ಳುವಾಗೆಲ್ಲ ನಮಗೆ ಕೈ ಉರಿ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ಇದೇ ರೀತಿ ವಯರು ರೆಡಿ ಮಾಡ್ಕೊತಾ ಹೋಗಬೇಕು. ಮ್ಯಾಮ್ ಬನ್ನಿ ಮ್ಯಾಮ್. ನೋಡಿ ಈ ಕಡೆ ಕಂಪ್ಲೀಟ್ ಆಯ್ತಲ್ಲ. ನಮ್ಮ ಮ್ಯಾಮ್ನು ಕರೆದ್ಬಿಡೋಣ, ಅವ್ರಿಗೂ ತೋರಿಸ್ಬಿಡೋಣ ಯಾವ ಥರ ಆಗಿದೆ ಬ್ಯಾಗ್ದು ಕೈ ಅಂತೇಳಿ. ಅದಾದಮೇಲೆ ನೆಕ್ಸ್ಟ್ ವೀಡಿಯೋದಲ್ಲಿ ಮುಂದಕ್ಕೆ ನೋಡೋಣ. ನಿಮಗೆ ಕಷ್ಟ ಆಗ್ಬೋದು ಹಾಕೋದಕ್ಕೆ, ಸೊ ಅದಕ್ಕೋಸ್ಕರ ಈಗ ಇಷ್ಟು ಹಾಕಿದ್ದೀರಲ್ವಾ, ಇಷ್ಟು ಇಲ್ಲಿ ಬಂದು ಕಂಪ್ಲೀಟ್ ಆದಮೇಲೆ ಈ ವಯರ್ನ ನಾವು ಈ ರೀತಿ ಬಿಟ್ಟರೆ ಹಿಂಗೆ ಅಳ್ಕೊಂಡು ಹೋಗ್ಬಿಡತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಲಾಕ್ ಮಾಡ್ಕೋಬೇಕಲ್ವಾ, ಅದು ಬಿಚ್ಕೊಳ್ದೇ ಇರೋ ರೀತಿ. ಸೊ ಅದಕ್ಕೆ ಇದನ್ನು ಈ ರೀತಿಯಾಗಿ ಉಲ್ಟಾ ತೊಗೋಬೇಕು. ನೋಡಿ ಈ 9 ಶೇಪಲ್ಲಿದೆ ಅಲ್ಲ, ಇದೇ ರೀತಿ ತೊಗೊಂಡು ಇದನ್ನು ಈ ರೀತಿಯಾಗಿ ಇದರೊಳಗಡೆ ಎಳ್ಕೋಬೇಕು. ನೋಡಿ ಈ ಥರ ಈ ರೀತಿಯಾಗಿ ಇಲ್ಲಿಗೊಂದು ನಾಟ್ನ ಹಾಕೋಬೇಕು ಈ ಥರ. ನೋಡಿ ಈಗ ಹಾಕೋದ್ರಿಂದ ಅಳ್ಕೊಳ್ಳಲ್ಲ. ಇದು ಹೀಗೆ ಇರಬೇಕು, ಇಷ್ಟೇ ಉದ್ದನೇ. ಒಳಗಡೆ ನಮಗೆ ವೈರ್ ಸೇರಿಸ್ಬೇಕು, ಯಾಕೆಂದರೆ ಕೈಯೇ ತುಂಬ ಇಂಪಾರ್ಟೆಂಟು. ತೂಕ ಇಟ್ಟು ಹಿಂಗೆ ಎತ್ತಿದಾಗ ಕಿತ್ಕೋಬಾರ್ದು, ಅದಕ್ಕೋಸ್ಕರ ವಯರ್ನ ಜಾಸ್ತಿ ಬಿಟ್ಕೋಬೇಕಾಗತ್ತೆ. ಸೊ ಈ ಥರ ಇಷ್ಟು ಹಾಕಿ ನೀವು ರೆಡಿ ಮಾಡಿ ಇಟ್ಕೊಳ್ಳಿ, ಸರಿನಾ? ನೆಕ್ಸ್ಟ್ ಇದನ್ನು ಯಾವ ಥರ ಜಾಯಿಂಟ್ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಓಕೆ, ನೋಡಿದ್ರಲ್ಲ ಈಗ ಯಾವ ಥರ ಹಾಕೋದು ಅಂತ ತೋರಿಸ್ಕೊಟ್ಟೆ. ಇಲ್ಲಿ ಅದು ಅಳ್ಕೊಳ್ದೇ ಇರೋ ಥರ ಯಾವ ಥರ ನಾಟ್ ಹಾಕಬೇಕು ಅಂತಲೂ ತೋರಿಸಿದ್ನಲ್ಲ, ಸೇಮ್ ಅದೇ ರೀತಿ ಎರಡೂ ಕಡೆ ಇದೇ ರೀತಿಯ ಕೈನ ಎಣ್ಕೊಂಡು ನಾಟ್ ಹಾಕೋಬೇಕು. ಇಲ್ಲೂ ಕೂಡ ಸೇಮ್ ಅದೇ ರೀತಿ 4 ನಾವು ಕೌಂಟ್ ಮಾಡ್ಕೊಂಡು ತೊಗೋಬೇಕು. ನೆಕ್ಸ್ಟ್ ನಾಳೆ ಈ ಕಡೆ ಯಾವ ಥರ ಒಳಗಡೆ ಜಾಯಿಂಟ್ ಮಾಡಬೇಕು ವೈರ್ನ ಅಂತ ತೋರಿಸ್ತೀನಿ. ಸೊ ಓಕೆ, ಇಷ್ಟು ರೆಡಿ ಆಗಿದೆಯಲ್ಲ, ನಮ್ಮ ಮ್ಯಾಮ್ ಕರೆದು ತೋರ್ಸೋಣವಾ? ಮ್ಯಾಮ್ ಬನ್ನಿ ma'am.
Okay, ready ಆಗಿದೆಯೇನಪ್ಪ?
Yes ma'am.
Good good good, super super. ಎರಡು ಜಡೆ ರೆಡಿ ಆಗ್ಬಿಟ್ಟಿದೆ.
Yes ma'am.
Okay, good, very good, very good. ಇಷ್ಟೇ ಇನ್ನೂ ಕಂಪ್ಲೀಟ್ ಆಗಿಲ್ಲ?
ಮ್ಯಾಮ್ ಅದು ಜಡೆ ಎಣ್ದ ಥರ ಎಣಿಬೇಕು, ನಾಲ್ಕಾಲು ಜಡೆ ಥರ ಬರುತ್ತೆ.
ಹಾಂ,
ಬಟ್ ನಾವು ಜಡೆ ಹಾಕುವಾಗಲೇ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ, ಇದರಲ್ಲಿ ಹಾಕುವಾಗ ಸ್ವಲ್ಪ ಡಿಫ್ರೆಂಟ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಡಿಫ್ರೆಂಟ್ ಇರುತ್ತೆ. ಹಾಂ, ಓಕೆ.
ಅದಕ್ಕೆ ಫಸ್ಟ್ ಇದನ್ನು ಅವ್ರಿಗೇನಾರು ಕನ್ಫ್ಯೂಸ್ ಆಯಿತು ಅಂದರೆ ಬಿಚ್ಚಿ ಹಾಕ್ಕೊಂಡು, ಇಲ್ಲಾಂದರೆ ಅವ್ರಿಗೂ ಕನ್ಫ್ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಹಾಂ, ಓ ಬೇಗ ಬೇಗ ಅದು ಮುಗಿಸ್ಬಿಡೋಣ ಅನ್ನೋ ಫೀಲಿಂಗಲ್ಲಿ ಬೇಗ ಬೇಗ ಮಾಡ್ಕೊಂಡು ಇದು ಮಾಡಿಬಿಡ್ತಾರೆ ಅಂತ.
ಹಾಂ ಹಾಂ ಅದಕ್ಕೆ ಮ್ಯಾಮ್.
ಓಕೆ, ನೋಡಿದ್ರಲ್ರಪ್ಪ, ಇದನ್ನೆಲ್ಲ ನೀಟಾಗಿ ಇವಾಗ ಹೇಳ್ಕೊಟ್ಟಿದ್ದಾರಲ್ಲ ಮ್ಯಾಮು, ಅದೇ ರೀತಿ ಮಾಡಿ. ಅದಾದಮೇಲೆ ಏನು ಮಾಡಬೇಕು ಅಂತ ನಾಳೆ ವಿಡಿಯೋದಲ್ಲಿ ಅವ್ರು ತೋರಿಸ್ಕೊಡ್ತಾರೆ. ನಾಳೆ ವಿಡಿಯೋ ಮಾಡಿದ ತಕ್ಷಣ ಕಂಪ್ಲೀಟ್ ಆಗುತ್ತೆ ಒಂದು ಬ್ಯಾಗ್.
ಹಾಂ, ಇದು ಕಂಪ್ಲೀಟ್ ಆಗುತ್ತೆ ಮ್ಯಾಮ್.
Okay, good good. ಇವಾಗ ನೋಡಿದ್ರಲ್ವಾ, ಇದೆಲ್ಲ ನೀಟಾಗಿ ಮಾಡಿ ಇಟ್ಕೊಳ್ಳಿ, ಓಕೆನಾ? ಸರಿ ಕಣ್ರಪ್ಪ, ಈ ವಿಡಿಯೋ ಇಷ್ಟ ಆಗಿದೆ ಏನು ಮಾಡ್ಬೇಕು ನೀವು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ರೆ
ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು.
ಓಕೆ, ಬಾಯ್.